ದಲಿತ ಅಭಿವೃದ್ಧಿ ಸಂಘ ನಿಗಮದಿಂದಲೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಾಗಿ ಹಣ ವ್ಯವಸ್ಥೆ ಮಾಡಲು ಉಪಯೋಗ ತಗೊಂಡಿದೆ. ಅಂದರೆ ಇದು ಟೋಟಲಿ ಫೇಲ್ಯೂರ್ ಗ್ಯಾರಂಟಿ ಯೋಜನೆ ಅಂತೇಳಿ ಇಲ್ಲಿ ಹೇಳಬಹುದು. ನೋಡಿ, ಈಗ ಅಡ್ಜಸ್ಟ್ ಆಗ್ತಾ ಇಲ್ಲ ಸರ್ಕಾರ ನಡೆಸಲಿಕ್ಕೆ. ಪೆಟ್ರೋಲ್ ದರ ಏರಿಸ್ತಾ ಇದೆ, ಹಾಲಿನ ದರ ಏರಿಸ್ತಾ ಇದೆ. ವಿಚಿತ್ರ ಅಂತ ಹೇಳಬೇಕಂದ್ರೆ ವರ್ಷಕ್ಕೆ 2-3 ಸಲ ಪಾಪ ಆಲ್ಕೋಹಾಲ್ದವ್ರಿಗೂ ಬಿಸಿ ಬಾಸುಂಡಿ ಬಾರಿಸ್ತಾ ಇದ್ದಾರೆ ಇವರು ದರ ಏರಿಸಿ. ಇವರು ಆ ದರ ಏರಿಸಿದ್ದಕ್ಕಾಗಿ ಚಲೋ ಕ್ವಾಲಿಟಿ ಕುಡಿಯೋರು ಲೋ ಕ್ವಾಲಿಟಿಗೆ ಹೋಗ್ತಾ ಇದ್ದಾರೆ, ಆರೋಗ್ಯ ಕೆಡಿಸ್ಕೊತಾ ಇದ್ದಾರೆ ಅಂತೇಳಿ ಇಲ್ಲಿ ಆರೋಪ ಮಾಡ್ಬೋದು. ನಾನು ನಗ್ತಾ ನಗ್ತಾ ಆರೋಪ ಮಾಡ್ತಾ ಇದ್ದೀನಿ. ನಾನು ಅದಕ್ಕೆ ಸಪೋರ್ಟ್ ಇಲ್ಲ ಕುಡಿಯೋರಿಗೆ. ಆದರೆ ಒಂದು ಹ್ಯಾಬಿಟ್ ಬಿದ್ದಿದೆ, ಅವರು ಕುಡಿಯಲೇಬೇಕು. ಆದರೆ ಅವರು ರೇಟು ವರ್ಷಕ್ಕೆ 3-3 ಸಲ ಏರಿಸಿದ್ರೆ ಏನದು ಅವ್ರ ಪರಿಸ್ಥಿತಿ? ಇವ್ರ ಕಿಸೆದಾಗಿಂದ ಇವರು ಹೆಣ್ಮಕ್ಳಿಗೆ ಕೊಡೋದು, ಇವ್ರ ಕಿಸೆದಾಗಿಂದ ಕಸ್ಕೊಳ್ಳೋದು, ಇದು ಅರ್ಥ ಇಲ್ಲ. ಇದೊಂದು ನೇರವಾಗಿ ಗಂಡು ಮಕ್ಕಳಿಗೆ ದರೋಡೆ ಮಾಡಿದಾಗ ಅಂತೇಳಿ ಹೇಳ್ಬೋದು ಇವರು.
ನಮ್ಮ ಅಭಿಪ್ರಾಯ ನೋಡ್ರಿ, ಅವ್ರದ್ದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲಿಂದ 5 ಗ್ಯಾರಂಟಿ ಯೋಜನೆಗಳನ್ನು ಮಾಡಿದರು. ಆದರೆ ಅವರ ಯೋಜನೆಗಳು ಎದಕ್ಕೂ ಉಪಯೋಗ ಆಗಲಿಲ್ಲ. ಅವು ಒಂದು ಕಡೆ ಬರ್ತೈತಿ, ಒಂದು ಕಡೆ ಬರೋದಿಲ್ಲ. ಒಬ್ಬ ಉಣ್ಣವಕನ, ಒಬ್ಬ ಉಪವಾಸ ಇರಂಗಕನ. ಈ ಪರಿಸ್ಥಿತಿ ಗೌರ್ಮೆಂಟದ್ದು ಖಜಾನೆ ಹೊಡ್ಕೊತ ಅಲ್ಲಿ ಆಶ್ವಾಸನೆ, ಇಲ್ಲಿ ಆಶ್ವಾಸನೆ, ಅಲ್ಲಿ ಇದನ್ನು ಮಾಡ್ತೀವಿ, ಇಲ್ಲಿ ಇದನ್ನು ಮಾಡ್ತೀವಿ ಅಂತ ಹೇಳ್ಕೊತ ಹೊಂಟು ಬಿಟ್ರು. ಹಿಂಗಾಗಿಂದಾಗ ಯಾವುದು ಮಾಡಲಾರ್ದನ ಸರ್ಕಾರದಲ್ಲಿರ್ತಕ್ಕಂಥ ದುಡ್ಡನ್ನು ಬೋಗಸ್ ಖಾಲಿ ಅನ್ನಂಗೆ ನನಗೆ ಅರ್ಥ ಆಗ್ತಾಯಿದೆ. ಯೋಜನೆಗಳು ಏನು ಬಂದಿಲ್ಲ ರೀ, ಯಾರಿಗೆ ಮುಟ್ಟಿನೇ ಇಲ್ಲ ಸರಿ ಹೇಳಿ. ಅವು ಸ್ಕೀಮ್ಗಳನ್ನು ಯಾವ ಬಂದೇ ಇಲ್ಲ ರೀ. ಬಂದ್ರೆ ಒಂದು ತಿಂಗಳು ಬಂದ್ರೆ 4 ತಿಂಗಳು ಬರಲ್ಲ. ಆ ಟೈಪ್ ಈ ಸರ್ಕಾರದಾಗ ಯೋಜನೆಗಳನ್ನು ಕೊಟ್ಟು ಅಧಿಕಾರ ಹಿಡ್ಕೊಂಡು ಚುಕ್ಕಾಣಿ ಹಿಡ್ಕೊಂಡಾರೆ ಇವರು. ಕೆಲವೊಂದು ಏನು ಮೀಸಲೂ ಇಟ್ಟಿಲ್ಲ ರೀ ಅವರು. ಹಂಗೆ ಸುಮ್ಮನೆ ಹೇಳ್ತಾರೆ, ಬೋಗಸ್ ಮಾಡ್ದು. ಈ ಸರ್ಕಾರ ಹಿಂಗೆ ಬಂದಮೇಲೆ ಹಿಂಗೆ ಹಿಂಗೆ ಆಗದೆ ನೋಡಿ.
SCP TSP ಅನುದಾನನ ಗ್ಯಾರಂಟಿ ಯೋಜನೆಗಳಿಗೆ ಬಳಸುವಂತಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಈ ರೀತಿ ಸರ್ಕಾರ ಮಾಡ್ತಿರೋದು ನಮ್ಮ ಒಂದು SCP TSP ಜನರ ಒಂದು ಸಮುದಾಯಕ್ಕೆ ಒಂದು ಅನ್ಯಾಯ ಬಗೆದಂಗೆ ಆಗ್ತದೆ. ಅವರ ಒಂದು ತಿನ್ನುವ ಅನ್ನಕ್ಕೆ ಒಂದು ಇವರಿಂದ ಒಂದು ಕಣ್ಣು ಹಾಕಿದಂಗೆ ಆಗ್ತದೆ. ಅದಕ್ಕಾಗಿ ಈ ರೀತಿ ಅವರು ಮಾಡೋದು ಸರಿಯಲ್ಲ ಅಂತ ನನಗೆ ಒಂದು ಸ್ವಂತ ಸ್ವಇಚ್ಛೆಯಿಂದ ನಾನು ಹೇಳ್ತಾ ಇದ್ದೀನಿ.
ದುರ್ಘಟನಾ ನಮ್ಮ ಕರ್ನಾಟಕಕ್ಕೆ ಏನಪ್ಪ ಅಂತಂದರೆ, ಗ್ಯಾರಂಟಿ ಕೊಡುವ ಮುಖಾಂತರ ಸಂಪೂರ್ಣವಾಗಿ ಜನರ ಒಂದು ಮನಸ್ಥಿತಿ ಜೊತೆ ಮತ್ತು ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಮಾಡಿದಂಥ ಇವತ್ತು ಅನ್ಯಾಯ ಏನಾಗ್ತಾ ಇದೆ, ಅದಕ್ಕೆ ಕಾರಣೀಭೂತರು ಯಾರಾದರೂ ಇದ್ದಾರೆ ಅಂದರೆ ಈಗಿನ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕದಲ್ಲಿ ಏನು 5 ಗ್ಯಾರಂಟಿ ಮುಖಾಂತರ ಅವ್ರಿಗೆ ಬಡವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಲಿ, ಅವ್ರಿಗೆ ಸಹ ಕೇಂದ್ರದ ಅನುದಾನ ಏನು SCTFC fund ಮುಖಾಂತರ ಕೋಟ್ಯಾಂತರ ಹಣವನ್ನು ಏನು ಬಂದಿದೆ, ಅದನ್ನು ಕೂಡ ಇವತ್ತು ಡೈವರ್ಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಉಪಯೋಗಿಸುವಂಥ ಕೆಲಸ ಇಲ್ಲಿನ ಸರ್ಕಾರ ಮಾಡ್ತಾಯಿದೆ. ಅದಕ್ಕೆ ನಿಜವಾಗ್ಲೂ ನಾಚಿಕೆ ಆಗಬೇಕು.
ಆಡಳಿತ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಭಾಗ್ಯಗಳ ಯೋಜನೆಯಲ್ಲಿ, ಆ ಯೋಜನೆ ಅಡಿಯಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಸಿಗಬೇಕಾದಂಥ SCP TSP ಫಂಡನ್ನು 39,000 ಕೋಟಿಯಲ್ಲಿ ಅರ್ಧದಷ್ಟು ಹಣವನ್ನು ಭಾಗ್ಯಗಳಿಗೆ ಉಪಯೋಗ ಮಾಡಿರೋಂಥ ಮಾಹಿತಿ ಬಂದದ. ಅದಕ್ಕೋಸ್ಕರ ಈ ಥರ ಭಾಗ್ಯಗಳು ಕೊಡ್ಲಿಕ್ಕೆ ನಾವೇನು ಅದಕ್ಕೆ ಅಭ್ಯಂತರ ಇಲ್ಲ, ಜನರಿಗೆ ಅವು ಸಿಗ್ತಾ ಇದೆ. ಆದರೂ ಕೂಡ ಅಭಿವೃದ್ಧಿ ಒಂದು ಕಡೆ ನೋಡಬೇಕಾದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣ ಮತ್ತು ಏನು ರಿಸರ್ವ್ ಏನು ಫಂಡ್ ಅದ, ಆ ಫಂಡ್ ರಿಸರ್ವ್ ಕೆಲಸಕ್ಕಾಗಿ ಖರ್ಚು ಮಾಡಿದ್ರೆ ಅನುಕೂಲ ಆಗ್ತದಂಬ ದೃಷ್ಟಿಯಿಂದ ಒಂದು ಅಲೆ ಎದ್ದಿದೆ. ಎಲ್ಲ ಕಡೆ ಜನ ನಾವು ಕೇಳ್ತಾ ಇದ್ವಿ, ಸಾಮಾಜಿಕ ನ್ಯಾಯ ಚಿಂತಕರು ಏನು ಮಾಡ್ತಾ ಇದ್ವಿ ಅಂದ್ರೆ ಆ ಹಣವನ್ನು ಅದಕ್ಕೆ ಉಪಯೋಗ ಆಗಬೇಕಂತ ನಮ್ಮದು ಸರ್ಕಾರಕ್ಕೆ ನಮ್ಮ ಒತ್ತಾಯ ಅದ.
ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತೆ SCP ST grant ಏನದ, ಆ ಗ್ರ್ಯಾಂಟ್ ದುಡ್ಡು ಗ್ಯಾರಂಟಿಗಳಿಗೆ ನೀವು ಖರ್ಚು ಮಾಡ್ಲತ್ತೀರಲ್ಲ, ಗ್ಯಾರಂಟಿಗಳಿಗೆ ಯಾಕೆ ಖರ್ಚು ಮಾಡ್ಲತ್ತೀರಿ ಅಂತಂದ್ರೆ ನಾವು ಅದೇ ಜನಾಂಗ ಕೊಡ್ತೀವಿ ಎಂಬುದು ಇದು ಪ್ರಶ್ನೆ ಉತ್ತರ ಅಲ್ಲ. ಗ್ಯಾರಂಟಿಗಳಿಗೆ ನಾವು ಯಾರೂ ವಿರುದ್ಧ ಇಲ್ಲ, ಗ್ಯಾರಂಟಿಗಳು ಕೊಡ್ರಿ ನೀವು ಬೇಡಂಬಲ್ಲ. ಆದ್ರೆ ಅದು ಪ್ರತ್ಯೇಕವಾಗಿ ಸಾಮಾಜಿಕ ನ್ಯಾಯ ಜನರಿಗೆ ಏನು ಕೊಡಬೇಕಾದಂಥ ಗ್ರ್ಯಾಂಟ್ ಏನದ, ಆ ಗ್ರ್ಯಾಂಟಿನ ದುಡ್ಡು ಅವರ ಅಭಿವೃದ್ಧಿ ಸಲಕೆ ಕೊಡಬೇಕು. ಅದು ದುಡ್ಡು ಅಭಿವೃದ್ಧಿಗೋಸ್ಕರನೇ ಸೀಮಿತವಾಗದ. ಅದು ಮೀಸಲಿಟ್ಟು ದುಡ್ಡು ಏನದಲ್ಲ, ಆ ದುಡ್ಡು ಏನದಲ್ಲ ಮುಟ್ಟೇಬಾರ್ದು. ಇಲ್ಲಾಂದ್ರೆ ಆ ಜನಾಂಗದ ಅಭಿವೃದ್ಧಿ ಹೆಂಗೆ ಆಗಬೇಕು? ಆ ಅಭಿವೃದ್ಧಿನೇ ಆಗಲ್ಲ ಅಂದ್ರೆ ಅದು ಅರ್ಥನೇ ಮೂಲ ಉದ್ದೇಶ ಕಳ್ಕೊತದ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯರನ್ನ ವಿನಂತಿ ಮಾಡ್ತೀನಿ, ತಾವು ಗ್ಯಾರಂಟಿಗಳು ಘೋಷಣೆ ಮಾಡಿದ ನಂತರ ಲೋಕಸಭಾ ಚುನಾವಣೆಯನ್ನು ಸಹ ಅನುಭವಿಸಿರಿ. ಆ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮಗಳು ಏನು ಬಂದವು ಅಂತ ನಿಮ್ಗೆ ಗೊತ್ತದ.